ನಮಸ್ಕಾರ.
ಇವತ್ತು ಸ್ಯಾಟರ್ಡೇ vlog ಮಾಡ್ತಾ ಇದ್ದೀವಿ. ನಾವು ಬೆಳಗ್ಗೆ ಲೇಟ್ ಆಯ್ತು ಎದ್ದಿದ್ದು, ಎದ್ದು ಲೇಟಾಗಿ ತಿಂಡಿ ತಿಂದು ಎಚ್ we are ಅಲ್ಲಿ ತಿಂಡಿ ತಿಂದಿದ್ದೀವಿ. ಅದ್ರದ್ದು ರೀಲು ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀವಿ ನೋಡಿ. ಆದಮೇಲೆ ಇವಾಗ ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದ್ವಿ. ನಾಳೆ ಯುಗಾದಿ ಅಲ್ವಾ, ಸೊ ಏನಾದರೂ ತಗೊಂಡೋಗೋಣ ಅಂತ ಬಂದಿದ್ದೀವಿ.
ಏನಾದರೂ ಅಲ್ಲ, ಬಟ್ಟೆ ಶಾಪಿಂಗ್.
ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ನೋಡೋಣ ಏನೇನು ತಗೊಳ್ಳೋದು ಅಂತ. ನಾನು ಜಾಸ್ತಿ ತಗೊಂತೀನ ಇಲ್ಲ ಇವ್ರು ಜಾಸ್ತಿ ತಗೋತಾರ ನೋಡೋಣ. ಓಕೆ
ತುಂಬ ಬಿಸಿಲಲ್ಲಿ ಓಡಾಡಿಸ್ತಾ ಇದ್ದಾರೆ.
ಓಕೆ ಈಗ ಶಾಪಿಂಗ್ ಝೂಡಿಯೋಲ್ ಆಗಿದೆ. ಇವ್ರು ಇವರು ಬ್ಯಾಗ್ ತುಂಬ ಬಟ್ಟೆ ತಗೊಂತಾರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನಾನೊಂದು ಚಪ್ಪಲ್ ಅಷ್ಟೇ.
ಆ್ಯಕ್ಚುಲಿ ಏನಂದರೆ ಹೇಳು ಹೇಳ್ತೀವಿ, ಇಲ್ಲಿ ತುಂಬ ಜನ. ಆ್ಯಕ್ಚುಲಿ ಏನು ಗೊತ್ತಾ, ಏನು ಅನ್
ಯಾರೋ ಹಾಕಿದ್ರು ಎಲ್ಲ ಫಾರ್ಟಿ ಫೋರ್ ನೈಂಟಿ ನೈನಿಗೆ ಸಿಗುತ್ತೆ ಅಂತ, under four ninety nine.
Under phone But ಎಲ್ಲ ಫೇಕ್.
ಕಮರ್ಷಿಯಲ್ ಸ್ಟ್ರೀಟಿಗೆ ಬರೋಕ್ಕೆ ಒಂದು ಹ್ಯಾಕ್ ಹೇಳ್ತೀನಿ. ವೀಕೆಂಡ್ ಅಂತೂ ತುಂಬ ಜನ ಸಿಗಲ್ಲ. ಯಾಕಂದರೆ ಯಾವಾಗ ಬರಬೇಕು? ಓಪನಿಂಗ್ ಟೈಮಿಗೆ ಬರಬೇಕು. ಒಂದು ಲೆವೆನ್ ತರ್ಟಿ ಟ್ವೆಲ್ ಹಂಗೆ ಇಲ್ಲಿರಬೇಕು. ಆವಾಗ ನಿಮಗೆ ಜಾಸ್ತಿ ಕ್ರೌಡ್ ಸಿಗಲ್ಲ, ಹೌದು ತಾನೇ? ಅಂತ ಅನ್ಕೊಂಡು ಬರ್ಬೇಕಷ್ಟೇ.
ವಾ ದೀದಿ, ವಾ ದೀದಿ.
ಈಗ ಶಾಪಿಂಗ್ ಮುಗೀತು.
ಮೂಟೆ ಮೂಟೆ ಮೂಟೆ.
ಬರೀ ಒನ್ ಅವರ್ ತೊಗೊಂಡಿದ್ದೀನಿ ಅಷ್ಟೇ ಶಾಪಿಂಗ್ ಮುಗ್ಸೋಕ್ಕೆ. So is lucky to get a girl like.
ಈಗ ನೀನೇನಾದರೂ ಮಾತಾಡು, ನಾನು ಇಷ್ಟೊತ್ತು ಮಾತಾಡಿದೆ.
ಹಲೋ, ವಿಡಿಯೋ ತೆಗಿ ನೋಡೋಣ. ಎಲ್ಲದರಲ್ಲೂ ಮಾತಾಡಿದ್ದೀನಿ ನಾನು.
ಹಾಂ, ಏನೋ ಸಿಕ್ಕಾಕೊಂಡು ಅಪ್ಪ ಅಪ್ಪ ಅಪ್ಪ.
ಕರ್ನಾಟಕದ side Veerappan forest which comes under Karnataka, ಅಲ್ಲಿ ಹೋಗ್ಲೇಬೇಡಿ. ವರ್ಸ್ಟಲ್ಲಿ ವರ್ಸ್ಟ್ ರೋಡು, ನೀವು ಆ ಥರ ರೋಡೇ ನೋಡಿರಲ್ಲ ಎಲ್ಲೂ, ಆ ಥರ ರೋಡಿದೆ ಅಲ್ಲಿ. ಅಲ್ಲಿಂದನೇ ಸಸ್ಪೆನ್ಷನ್ ಹಾಳಾಗಿರೋದು ನಮ್ಮ ಕಾರ್ದು. ವಂದೇ ಭಾರತ್ ಟ್ರೈನ್ ಹೋಗ್ತಾ ಇದೆ. ಇದು ಬ್ಯಾಕ್ ಕ್ಯಾಮ್ರಾನೇ ಕೊಟ್ಟಿಲ್ಲ ಇವ್ರು ಯಾಕೆ? ಓಕೆ, ಆಮೇಲೆ ಸಿಗುವ. ಎಲ್ಲ ಮುಗಿಸಿ ನಿದ್ದೆ ಮಾಡಿ ಬ್ಯಾಡ್ಮಿಂಟನ್ ಆಡೋಕ್ಕೆ ಬಂದ್ವಿ. ಇದು ಎವ್ರಿ ಸ್ಯಾಟರ್ಡೆ ಆಕ್ಟಿವಿಟಿ.
ಬ್ಯಾಡ್ಮಿಂಟನ್ ಎಲ್ಲ ಮುಗಿಸಿ ಒಂದು ಮ್ಯಾಂಗೋ ಜ್ಯೂಸ್ ಕುಡ್ದು ಮನೆಗೆ ಹೋದ್ವಿ.